He used to say, "I am Hindu, I am a mad, mad Hindu."
No, I am a Hindu, a mad, mad
Arrests were made.
ಫ್ಯಾಕ್ಟರಿಯಲ್ಲಿ ನಾವು ಗ್ರೈಂಡ್ ಮಾಡ್ತಿರುವಂತಹ ವ್ಯಕ್ತಿ kirik keerti. 2012ರಲ್ಲಿ ಸೌಜನ್ಯ ಅವರು ಅತ್ಯಾಚಾರಕ್ಕೊಳಗಾಗಿ ಸಾಯ್ತಾರೆ. ಆದರೆ ಇಲ್ಲಿ kirik keerti ಅವರು ಹೇಳಿರೋ ಪ್ರಕಾರ ಅವರದ್ದು ಪವಿತ್ರವಾದಂತಹ ಸಾವು ಎಂದು. ಅದ್ರ ಬಗ್ಗೆ ತಿಳಿಯೋಣ ಬನ್ನಿ.
ಕಾಸ್ಟ್ಲಿ ಲೈಫ್. ಮುಖ ಚೆನ್ನಾಗಿಟ್ಕೊಳ್ಳಿ, ಒಳ್ಳೆ ಬಟ್ಟೆ ಹಾಕೊಳ್ಳಿ, ಮನ್ಸು ಹಾಳಾಗೋಗ್ಲಿ. Outlook is very very important.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಒಬ್ಬ ಯೂಟ್ಯೂಬರ್ಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಸೌಜನ್ಯಾಳ ತಾಯಿ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಆದರೂ ಕೂಡ ನನಗೆ ಇದರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಾನು ಅಷ್ಟು ವರ್ಷದಿಂದ ನ್ಯಾಯ ಕೇಳ್ತಾ ಇದ್ದೀನಿ.
ದೇವರಾಣೆಗಳು ನನಗೆ ಹೊಟ್ಟೆಲ್ಲ ಉರಿದೋಯ್ತು. ಪಾಪ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಅಲ್ಲ ಗುರು, 12-13 ವರ್ಷದಿಂದ ಅವರ ಅಕ್ಕ, ತಮ್ಮ, ತಂಗಿ, ಇಡೀ ಕರ್ನಾಟಕದ ಜನತೆ ಎಲ್ಲ ಹೋರಾಡ್ತಿದ್ದಾರೆ. ಆದರೆ ಇವನೇ ಅವನ ಬಂದಿವಾಗ ಅದು ಪವಿತ್ರತೆಯ ಸಾವು ಅಂತ ಹೇಳ್ತಾ ಇದ್ದಾನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಲ್ಲಿದೆ ಅದು? ಹೊಟ್ಟೆ
Emotional damage. You want some?
ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಲ್ಲಿದೆ ಅದು? ಹೊಟ್ಟೆ ಉರಿಯುತ್ತೆ. ಆ ಹೆಣ್ಮಗುಗೆ ಅಲ್ಲೂ ನೆಮ್ಮದಿಯಾಗಿರ್ಲಿಕ್ಕೆ ಸ್ವತಃ ಅವರ ತಾಯಿ ಬಿಡ್ತಿಲ್ಲ ಅನ್ನುವಂತಹ ಕೋಪ ನನಗೆ ಈಗಲೂ ಬರ್ತಾ ಇದೆ. ಎಷ್ಟಂತ ಸುಳ್ಳು ಹೇಳ್ತೀರಿ?
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ, ಸತ್ಯನ ಹೇಳಿ ಕಲೀಲಿ.
ಅತ್ಯಾಚಾರ ಮಾಡಿದ್ದಾರೆ. 13 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ.
ಇದೆಲ್ಲ ಕೇಳಿದ್ಮೇಲೆ ನನಗನ್ಸೋದು, ಮೇ ಬಿ ಸೌಜನ್ಯ ಅವ್ರದ್ದು ಏನಾದ್ರು ಪವಿತ್ರವಾದ ಸಾವು ಆಗಿದ್ದೇ ಆಗಿದ್ರೆ ಕೀರ್ತಿ ಅವರು ಕೂಡ ಅದೇ ರೀತಿ ಸಾಯ್ಬೋದಲ್ವಾ? ನಾವು ಕೂಡ ಹೊಗಳ್ತೀವಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ, ಇಷ್ಟು ಸಾಕು.
Documents with voice with neat ವಾದಗಳನ್ನು ಇಟ್ಕೊಂಡು ವಾದ ಮಾಡ್ತಾ ಇದ್ದಾನೆ ಒಂದು ಕಡೆ kirik keerti.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ. ಲೇ, ಇವ್ನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ನಿನ್ ಬಗ್ಸಿ ಗಡಾರಿ ಹಾಕಿದ್ರೆ ಹೆಂಗಿರತ್ತೆ ಗೊತ್ತಾ? ಬೇಗ.
ಇಡೀ ಸೌಜನ್ಯ ಕೇಸ್ನಲ್ಲಿ ಮತ್ತೊಂದು ಬಹಳ ದೊಡ್ಡ ಕಾನ್ಸ್ಪಿರಸಿಯನ್ನೇ ಕ್ರಿಯೇಟ್ ಮಾಡಿದ್ದು ಅಥವಾ ಒಂದು ಬಹಳ ದೊಡ್ಡ ಮಿಸ್ಲೀಡ್ ಮಾಡಿದ್ದೇನು ಅಂತಂದರೆ, ಸಂತೋಷ್ ರಾವ್ ಒಬ್ಬ ಮಾನಸಿಕ ರೋಗಿ ಅಂತ ವಿಡಿಯೋಗಳಲ್ಲಿ ಅವರೇ ಮಾನಸಿಕ ರೋಗಿ ಥರ ಅದನ್ನು ಹೇಳೋದು. ಅಂದರೆ ಅವನೊಬ್ಬ ಮಾನಸಿಕ ರೋಗಿಯನ್ನು ತಂದು ಈ ಕೇಸ್ನಲ್ಲಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಭಾಸ್ಕರ್ ರಾಯ್ ಅವ್ರ ರಿಪೋರ್ಟ್ ಅಲ್ಲೇ ಬರೀತಾರೆ, ಅವನು ಶಿವಮೊಗ್ಗದ ಮಾನಸ ಆಸ್ಪತ್ರೆಯಲ್ಲಿ ಮೆಡಿಸಿನ್ಸ್ ತಗೊಂತಿದ್ದ, ಅದನ್ನ ನಾವು ನೋಡಿದೀವಿ, ಅದ್ರಲ್ಲಿ ಅವನ ಕಂಡೀಷನ್ಸ್ ಏನೇನಿತ್ತು ಅಂತ ಈ ತರ ಬರೀತಾರೆ. ಸೊ ಹಂಗಾಗ್ಬಿಟ್ಟು ಅವನು ಮಾನಸಿಕವಾಗಿ ಟ್ರೀಟ್ಮೆಂಟ್ ತಗೊಂತಿದ್ದ ಅನ್ನೋದು ಒಂದು ಕನ್ಫರ್ಮ್ ಆಗುತ್ತೆ. ಮತ್ತೆ ಅವನು ಇದ್ರಲ್ಲಿ ಮಾಬಲ್ ಶೆಟ್ಟಿ ಸರ್ ಹತ್ರನೂ ಕೂಡ ಹೇಳ್ತಾನೆ, ನನಗೆ ಮಾನಸಿಕವಾಗಿ ಅಸ್ವಸ್ಥತೆ ಇದೆ, ನಾನು ಟ್ರೀಟ್ಮೆಂಟ್ ಗಳನ್ನ ತಗೊಂತಾ ಇದ್ದೆ ಅಂತ ಕೂಡ ಹೇಳ್ತಾನೆ.
ಮತ್ತೆ ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿರಲಿಲ್ಲ, ಆಕೆಗೆ ಇಂಟರ್ಕೋರ್ಸ್ ಆಗಿರಲಿಲ್ಲ, ಆ್ಯಂಡ್ ಅವಳನ್ನು ಆ ಪರಿಸ್ಥಿತಿಗೆ ತಂದವನಿಗೆ ಮಾನಸಿಕ ರೋಗ ಇರಲಿಲ್ಲ. ಬಟ್
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಲ್ಲಿದೆ?
ఇదేంట్రా అరే నీ అబ్బా, అరే నివరకు పైన నిప్పు, అరే నీ అబ్బా జఫా.
ಯಾವ ಸಾಕ್ಷಿ ಆಧಾರಗಳಲ್ಲಿದೆ? ಅದು ಹೊಟ್ಟೆ ಉರಿಯುತ್ತೆ. ಆ ಹೆಣ್ಮಗುಗೆ ಅಲ್ಲೂ ನೆಮ್ಮದಿಯಾಗಿರ್ಲಿಕ್ಕೆ ಸ್ವತಃ ಅವರ
ಏ ಗಾಂಡು, ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ. ಏನಂದೆ? ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
जरा सबर करो, बोला धक्का बुक्की नहीं करने का, आराम से लेने का। हाँ,
ತಿರುಗಿಸಿ ಎದೆ ಭಾಗವನ್ನೆಲ್ಲ ಕಚ್ಚಿ ಅವಳ ಪೂರ್ತಿ ಅಂಗಾಂಗವನ್ನು ಪುಡಿ ಪುಡಿ ಮಾಡಿ ಕೊಂದಂತ ಕೃತ್ಯ ಇದು. ಯಾವುದೋ ಭಯೋತ್ಪಾದಕರು ಕೂಡ ಇಂಥ ಕೃತ್ಯವನ್ನು ಮಾಡುವುದಿಲ್ಲ. ಇಂತಹ ಘಟನೆ ನಡೆದದ್ದು ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಯಾರೋ ಭಯೋತ್ಪಾದಕರಿದ್ದಲ್ಲಿ ನಡೆದಂತ ಘಟನೆ ಅಲ್ಲ. ನಮ್ಮ ಭಾರತ ದೇಶದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಕ್ಷೇತ್ರದಲ್ಲಿ.
ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ. ಸಾವೇ ಬಂದರು.
ರೇಪ್ ಆಗಿರಲಿಲ್ಲ, ಆಕೆಗೆ ಇಂಟರ್ಕೋರ್ಸ್ ಆಗಿರಲಿಲ್ಲ, ಆ್ಯಂಡ್ ಅವಳನ್ನು ಆ ಪರಿಸ್ಥಿತಿಗೆ ತಂದವನಿಗೆ ಮಾನಸಿಕ ರೋಗ ಇರಲಿಲ್ಲ. ಬಟ್
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ
ಶಿವಮೊಗ್ಗದ ಮಾನಸ ಆಸ್ಪತ್ರೆಯಲ್ಲಿ ಮೆಡಿಸಿನ್ಸ್ ತಗೊಂತಿದ್ದ, ಅದನ್ನ ನಾವು ನೋಡಿದೀವಿ. ಅದರಲ್ಲಿ ಅವನ ಕಂಡೀಷನ್ಸ್ ಏನೇನಿತ್ತು ಅಂತ ಈ ತರ ಬರೀತಾರೆ. ಸೊ ಹಂಗಾಗ್ಬಿಟ್ಟು ಅವನು ಮಾನಸಿಕವಾಗಿ ಟ್ರೀಟ್ಮೆಂಟ್ ತಗೊಂತಿದ್ದ ಅನ್ನೋದು ಒಂದು ಕನ್ಫರ್ಮ್ ಆಗುತ್ತೆ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರ.
ನೀವು ಮೊನ್ನೆ ಹೋಗಿ ಮಾಡಿದ್ದು, ಅಣ್ಣಪ್ಪ ದೇವರ ಮುಂದೆ ಹೋಗಿದ್ದು ಪ್ರಾರ್ಥನೆಯ ಆಣೆಯ?
ಎರಡು ಮಾಡಿದೆ ನಾವು.
ಆಣೆ ಅಂದ್ರೇನು, ಪ್ರಾರ್ಥನೆ ಅಂದ್ರೇನು?
ಈ ಸೌಜನ್ಯ ಪ್ರಕರಣಕ್ಕೆ ನಮಗೆ ಏನು ಸಂಬಂಧ ಇಲ್ಲ ಅಂತ.
ಆಣೆ ಮಾಡೋದೇನು ಹೇಳಿ? ಆಣೆ ಮಾಡೋದಕ್ಕೊಂದು ರೀತಿ ನೀತಿ ಇದೆ.
ತಪ್ಪೇ ಮಾಡಲಿಲ್ಲ, ತಪ್ಪೇ ಮಾಡಲಿಲ್ಲ ಅಂತ ಹೇಳಿ
ಆಣೆ ಮಾಡೋದಕ್ಕೊಂದು ರೀತಿ ನೀತಿ ಇದೆ. ಆಣೆ ಮಾಡೋದು ಹೇಗೆ ಹೇಳಿ? ಒಂದು ಪೂಜೆ ಮಾಡ್ತಾರೆ, ಆಣೆ ಮಾಡಿ. ಆಣೆಯನ್ನ ಕೋರ್ಟ್ಗಿಂತ ಹೆಚ್ಚಾಗಿ ದಕ್ಷಿಣ ಕನ್ನಡದಲ್ಲಿ ಸ್ವೀಕರಿಸ್ತಾರೆ ಸರ್, ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತದು. ಕೋರ್ಟ್ಗಿಂತ ಹೆಚ್ಚಾಗಿ ಆಣೆ ಪ್ರಮಾಣವನ್ನೇ ಸ್ವೀಕರಿಸ್ತಾರೆ ದಕ್ಷಿಣ ಕನ್ನಡ, ಮುಖ್ಯವಾಗಿ ಧರ್ಮಸ್ಥಳದಲ್ಲಿ. ನೀವು ಮೊನ್ನೆ ಆಣೆ ಮಾಡಿದ್ದಲ್ಲ, ಪ್ರಮಾಣ ಮಾಡಿದ್ದು ಅಲ್ಲ, ಪ್ರಾರ್ಥನೆ ಮಾಡಿದ್ದು. ಪ್ರಾರ್ಥನೆನ ಆಣೆನ?
ಪ್ರಾರ್ಥನೆ ಮಾಡ್ಕೊಂಡಿದ್ದೇವೆ.
ಮತ್ತೆ ಆಣೆ ಅಂದ್ರೆ ಈಗ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಸುಟ್ಟಿದೆ ಬಾಳಬೇರು, ಕಾಯೋರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೀರು ಧುಮುಕಬೇಕು ಜೋರು.
ಈ ಕೇಸಲ್ಲಿ ನಾವು ಕೀರ್ತಿಯವರ ಪರವಾಗೂ ಇಲ್ಲ, ಅಥವಾ ಸಮೀರ್ ಅವರ ಪರವಾಗೂ ಇಲ್ಲ, ಅಥವಾ ಇನ್ಯಾರೋ ಪರವಾಗೂ ಕೂಡ ಇಲ್ಲ. ನಾವಿರುವುದು ಧರ್ಮದ ಪರವಾಗಿ. ಧರ್ಮೋ ರಕ್ಷತಿ ರಕ್ಷಿತಃ. ಇದ್ರ ಮೂಲಕ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ಹಾನಿಯಾಗಲ್ಲ. ಜನ ಇನ್ನೂ ನಂಬ್ತಾ ಇದ್ದಾರೆ, ಇನ್ನೂ ಹೋಗಿ ಬರ್ತಾನೆ ಇದ್ದಾರೆ. ಆದಷ್ಟು ಬೇಗ ಈ ಕೇಸಿಗೊಂದು ಕನ್ಕ್ಲೂಷನ್ ಬರಲಿ. ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೊಂದು ಕಠಿಣ ಶಿಕ್ಷೆ ಆಗಲಿ. ಹಾಗೇನೆ kirik keerti ಅವರು ತಾವು ಆಡಿರೋ ಮಾತಿಗೆ ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು.
ಆಗಲೇಬೇಕು, ಆರೋಪಿಗಳು ಸಿಗೋವರೆಗೂ ಹೋರಾಟ, ಪೊಲೀಸ್ ಇಲಾಖೆಯ ವೈಫಲ್ಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜ.
Thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ.